ಜಾತಿ ಗಣತಿ ವರದಿಗೆ ರಾಜ್ಯದಲ್ಲಿ ಹೆಚ್ಚಾಗಿದೆ ಈಗ ಜಟಾಪಟಿ. ಲಿಂಗಾಯತ ಸಭೆ ಮಾಡಲ್ಲ, ಕ್ಯಾಬಿನೆಟ್ನಲ್ಲೇ ಚರ್ಚೆ ಅನ್ನೋ ವಿಚಾರ ಎತ್ತಿದ್ದಾರೆ. ಶಾಮನೂರು ಯಾವ ಅರ್ಥದಲ್ಲಿ ಹೇಳಿದಾರೋ ಗೊತ್ತಿಲ್ಲ ನಮಗೆ ಅನ್ನೋ ಮಾತುಗಳೀಗ ಕೇಳಿ ಬರ್ತಾ ಇದೆ. ಜಾತಿ ಗಣತಿಯ ಜಟಾಪಟಿಯ ಬಗ್ಗೆ ಸಚಿವರಾಗಿರುವಂತಹ ಎಂ ಬಿ ಪಾಟೀಲ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಲಿಂಗಾಯತರಲ್ಲೂ ಅನೇಕ ಸಮಸ್ಯೆ ಇದ್ದಾವೆ, ಟೆಕ್ನಿಕಲಿ ಸಮಸ್ಯೆ ಇದೆ, ಅದೇನು ಸರಳ ಅಲ್ಲ. ಆದ್ರೆ ಸಮುದಾಯ ಗಣತಿ ಮಾಡಿ ಏನು ಕೂಡ ಪ್ರಯೋಜನ ಇಲ್ಲ. ಜನಸಂಖ್ಯೆ ಲಿಂಗಾಯತ ಇನ್ನು ಅರವತ್ಮೂರು ಲಕ್ಷ ಅಂತ ಹೇಳಲಾಗ್ತಿದೆ ಈ ಜನಸಂಖ್ಯೆಯಲ್ಲಿ. ಆದ್ರೆ ನಮ್ಮ ಜನಸಂಖ್ಯೆ ಒಂದು ಕೋಟಿ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿದೆ. ಹಾಗಾಗಿ ಜನಗಣತಿಯ ಬಗ್ಗೆ ಎಂ ಬಿ ಪಾಟೀಲ್ ಅಸಮಾಧಾನವನ್ನ ಹೊರಗಾಕಿರೋದು ಗೊತ್ತಾಗ್ತಾ ಇದೆ. ಮತ್ಕೊಂಡು ಮತ್ತೊಂದು ಕಡೆ ಶಾಮನೂರ್ ಅವರು ಕೂಡ ನಿನ್ನೆ ಅಷ್ಟೇ ಹೇಳಿಕೆಯನ್ನ ಕೊಟ್ಟಿದ್ರು, ಮತ್ತೆ ಅದನ್ನ ಪರಿಗಣಿಸಬೇಕು, ನೋಡ್ಬೇಕೆನ್ನುವಂತ ನಿಟ್ಟಿನಲ್ಲಿ. ಆ ನಿಟ್ಟಿನಲ್ಲಿ ಈಗ ಜಾತಿ ಗಣತಿಯ ಜಟಾಪಟಿ ಮತ್ತಷ್ಟು ತೀವ್ರ ಆಗ್ತಿದೆ. ಜೊತೆಯಲ್ಲಿ ಸಂಪುಟದಲ್ಲಿರುವಂತಹ ಸಚಿವರು ಕೂಡ ಅಸಮಾಧಾನವನ್ನ ಹೊರಗಾಗ್ತಿರೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಈ ನಿಟ್ಟಿನಲ್ಲಿ ಏನೇನಿದೆ, ಯಾವ ರೀತಿಯಂತ ಅಸಮಾಧಾನಗಳು, ಹಾಗಾಗಿ ನಾಳೆಯ ಸಭೆಯಲ್ಲಿ ಏನಾಗುತ್ತೆ ಅನ್ನೋದು ಬಹಳಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ.